ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮುಂಜಾನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ಕಂಟೆಂಟ್ ಅಂತ ನಿಮಗೆ ತನ್ಮೇಲೆ ನೋಡಿ ಸಾಕು ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ಇವತ್ತು ಬಂದು ಹಾಗಲಕಾಯಿ ನಮ್ಮ ತೋಟದಲ್ಲಿ ಸ್ಯಾಂಪಲ್ ಕೀಳ್ತಾ ಇದ್ದೀವಿ. ಅಂದರೆ ಫಸ್ಟ್ನೇದಾಗಿ ಕೊಯ್ಲು ಏನು ಬರುತ್ತೆ, ಸುಮಾರು ಹಾಗಲಕಾಯಿ ಬಂದು 5 ತಿಂಗಳು 6 ತಿಂಗಳು ನಾವು ಹೇಗೆ ಮೇಂಟೈನ್ ಮಾಡ್ತೀವೋ ಆ ರೀತಿಯಾಗಿ ಫಸಲು ಬರ್ತಾನೆ ಇರುತ್ತೆ. ಅದರಲ್ಲಿ 5 ತಿಂಗಳು 6 ತಿಂಗಳು ಕೊಯ್ಯೋದ್ರಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಏನು ಬರುತ್ತೆ ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಏನು ಬರುತ್ತೆ ಅದನ್ನು ನಾವು ಸ್ಯಾಂಪಲ್ ಅಂತ ಕರಿತೀವಿ. ಈ ಒಂದು ಇವತ್ತು ದಿನ ಸ್ಯಾಂಪಲ್ ಕೀಳೋದಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಹಾಗಲಕಾಯಿ ಬೆಳೆ ತುಂಬ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಅಂತೂ ಬರ್ತಾನೆ ಇದೆ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗಲಕಾಯಿ ಸುಮಾರು ನಾಟಿ ಮಾಡೋದು ಅಂದರೆ ಹಾಗಲಕಾಯಿ ವಿಷಯಕ್ಕೆ ಬಂದರೆ ಇವತ್ತು ಸ್ಯಾಂಪಲ್ ಕೀಳ್ತಾ ಇದ್ದೀನಿ. ಆದರೆ ಫಸ್ಟ್ ಸ್ಟಾರ್ಟಿಂಗ್ ಡೇಸಿಂದ ಬಂದು ಹಾಗಲಕಾಯಿಗೆ ಉಳುಮೆ ಮಾಡೋದ್ರಿಂದ ಹಿಡಿದು, ಗೊಬ್ಬರ ಹಾಕೋದ್ರಿಂದ ಹಿಡಿದು, ಮತ್ತು ಸಸಿ ಹೂಣೋದ್ರಿಂದ, ಸಸಿ ನಾಟಿ ಮಾಡೋದ್ರಿಂದ ಹಿಡಿದು, ಅದಕ್ಕೆ ಅಂಬು ಕಟ್ಟೋದು, ದಾರ ಕಟ್ಟೋದು, ಬೇಸಾಯ, ಔಷಧಿ, ಪ್ರತಿಯೊಂದು ಕೂಡ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ಅದರಲ್ಲಿ ವ್ಲಾಗ್ ಮಾಡ್ಕೊತಾನೆ ಬರ್ತಾನೆ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಕೂಡ ಹಾಗಲಕಾಯಿ ಸ್ಯಾಂಪಲ್ ಕೀಳ್ತಾ ಇದ್ದೀನಿ, ಅದಕ್ಕೋಸ್ಕರ ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ, ನಮ್ಮ ಹಾಗಲಕಾಯಿ ತೋಟಕ್ಕೆ ಹೋಗೋಣ. ಓಕೆ ಫ್ರೆಂಡ್ಸ್, ಇವತ್ತು ಬಂದು ಶ್ಯಾಂಪಲ್ಲು ನಾವು ಹಾಗಲಕಾಯಿ ಕೊಯ್ತಾ ಇದ್ದೀವಿ. ಅಂದರೆ ಇದೇ ಫಸ್ಟ್ ಟೈಮ್. ಅಂದರೆ ಹಾಗಲಕಾಯಿ ನಾವು ನಾಟಿ ಮಾಡಿ ಸುಮಾರು ಒಂದು ಆಗಿದೆ, ಒಂದು 40 ಇಲ್ಲ 45 ದಿನ ಆಗಿರ್ಬೋದು ಬಹುಶಃ. ಇವತ್ತು ನಾವು ಬಂದು ಶ್ಯಾಂಪಲ್ನ ಕಟಾವು ಮಾಡ್ತಾಯಿದ್ದೀವಿ. ಅಂದರೆ ಈ ಸರಿ ಬಂದು ಏನಂತ ಹೇಳಿದ್ರೆ ಗಿಡ ಸ್ವಲ್ಪ ಕವರ್ ಆಗೋವರೆಗೂ ಕೂಡ ಈ ಥರ ಮೀಡಿಯಮ್ ಸೈಜೆಲ್ಲ ಎಳ್ದಾಕ್ಬಿಡ್ತೀವಿ. ಆವಾಗ ಸುಳಿಗಳು ಬಂದು ಚೆನ್ನಾಗಿ ಮೂವ್ ಆಗುತ್ತೆ. ಇಲ್ಲಾಂದರೆ ಈ ರೇಂಜ್ಗೆ ದಪ್ಪ ಆಗೋಕ್ಕೆ ಬಿಡ್ತೀವಿ. ಅದರಲ್ಲಿ ಏನಂದರೆ ಮಳೆಗಾಲ, ಈ ಒಂದು ಮಳೆಗಾಲಕ್ಕೆ ತುಂಬ ತುಂಬ ಬೇಗ ಬಂದ್ಬಿಡುತ್ತೆ ಕಾಯಿ. ಏನಂದರೆ ಈ ಟ್ರಿಪ್ಪು ಕಮ್ಮಿನೇ ಸಿಗೋದು, ನೋಡಬೇಕು ಎಷ್ಟು ಕಾಯಿ ಸಿಗುತ್ತೋ ನೋಡಬೇಕು, ಎಷ್ಟು ಬಾಕ್ಸ್ ಸಿಗುತ್ತೋ ನೋಡಬೇಕು. ಅಂದರೆ ನೀವು ನೋಡ್ತಾ ಇರ್ಬೋದು ಇವಾಗ ನಮ್ಮ ತೋಟದಲ್ಲಿ ಹಾಗಲಕಾಯಿ ಅಂದರೆ ಈ ಥರ ಬಂದಿದೆ. ಅಂದರೆ ಇನ್ನೂ ಪುಲ್ಕಾಯಿ ಬಂದಿಲ್ಲ, ಶ್ಯಾಂಪಲ್ ಅಷ್ಟೇ. ಕೊಯ್ದ್ಬಿಟ್ಟು ಅಲ್ಲಿ ಹಾಕಿದ್ದೀರಲ್ವ, ಆ ಒಂದು ಟಾರ್ಪಲ್ ಮೇಲೆ ಹಾಕ್ಕೊತೀವಿ. ಇಲ್ಲೊಂದೆಲ್ಲೋ 4 ಗಿಡ ಇರೋದು ಹೀರೆಕಾಯಿ ತೋಟ ಎಲ್ಲ ಇಲ್ಲ, ಒಂದು 4 ಗಿಡ ಐತೆ ಅಷ್ಟೇ.
ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಕಾಯೆಲ್ಲ ಕೊಯ್ದ್ಮೇಲೆ ನೆಕ್ಸ್ಟ್ ನಾನು ನಿಮಗೆ ಸಿಗುತ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅಂದರೆ ಹಾಗಲಕಾಯಿ ಎಲ್ಲ ಕಟಾವು ಮಾಡಿದ್ದಾಯಿತು, ಬಾಕ್ಸ್ ಪ್ಯಾಕ್ ಮಾಡಿದ್ದಾಯಿತು. ಆದರೆ ಪ್ಯಾಕ್ ಮಾಡೋದು ಮತ್ತು ಅದನ್ನು ಟೆಂಪಲ್ ಹಾಕೋದು ಯಾವುದೇ ರೀತಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಟೈಮ್ ಆಗೋಯ್ತು, ಗಾಡಿ ಬಂದು ಅರ್ಜೆಂಟಾಗಿ ಬಂದಿದ್ದು, ಅದಕ್ಕೋಸ್ಕರ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತು ಶಾಂಪಲ್ ಕಿತ್ತಿದ್ದು ಹಾಗಲಕಾಯಿ ಸುಮಾರು 2 ಬಾಕ್ಸ್ ಸಿಕ್ತು. ಅಂದರೆ ಮಾಮೂಲಿ ಹಿಂದಿನ ಒಂದು ವ್ಲಾಗಲ್ಲೆಲ್ಲ ನಿಮಗೆ ತೋರಿಸಿದ್ದೀನಿ ಬಾಕ್ಸ್ಗಳು ಹೇಗಿರುತ್ತೆ, ಹೇಗೆ ಪ್ಯಾಕ್ ಮಾಡ್ತೀವಿ, ಹೇಗೆ ಜೋಡಿಸ್ತೀವಿ ಅಂತ ಪ್ರತಿಯೊಂದು ಕೂಡ ನಾನು ಆ ಒಂದು ವೀಡಿಯೋನಲ್ಲಿ ಮಾಡಿದ್ದೀನಿ. ಅಕಸ್ಮಾತ್ ಏನಾದರೂ ನೀವು ನೋಡಿಲ್ಲ ಅಂದರೆ ನಮ್ಮ ಹಿಂದಿನ ಒಂದು ವೀಡಿಯೋನಲ್ಲಿ ಇರುತ್ತೆ, ದಯವಿಟ್ಟು ಹೋಗಿ ಚೆಕ್ ಮಾಡಿ ನೋಡಿ. ಅಂದರೆ ನೋಡಬೇಕನ್ನೋ ಒಂದು ಆಸಕ್ತಿ ಇದ್ದರೆ ನೋಡಿ. ಇವತ್ತು ಶಾಂಪಲ್ ಕಿತ್ತಿದ್ದೀನಿ. ಸುಮಾರು ಹಾಗೆ ಹಾಗಲಕಾಯಿ ಬೆಲೆ ಎಷ್ಟಿರ್ಬೋದು ಅಂತ ಇವತ್ತು ತುಂಬ ಯಾರಾದರೂ ತಿಳ್ಕೊಂಡಿರ್ಬೋದು. ಅಂದರೆ ಇವತ್ತಿನ ಹಾಗಲಕಾಯಿ ಬೆಲೆ ಅಂತ ಹೇಳಿದ್ರೆ ಸುಮಾರು ಮೊನ್ನೆಲ್ಲ ಪರವಾಗಿಲ್ಲ ಒಳ್ಳೆ ರೇಟ್ ಇತ್ತು. ಆದರೂ ಇವತ್ತಿನ ಈ ಸಿರಿ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಅಂದರೆ ಇವಾಗ ಬಂದು KG ಬಂದು 40 ರೂಪಾಯಿ, 45 ರೂಪಾಯಿವರೆಗೂ ಕೂಡ ಇದೆ. ಇಷ್ಟು ದಿನ ಬಂದು 50, 55, 60ವರೆಗೂ ಕೂಡ ರೀಚ್ ಆಗಿತ್ತು. ಆದರೆ ಈಗ ಬಂದು ಕಡಿಮೆ ಆಗಿದೆ. ಯಾಕಂತ ಹೇಳಿದ್ರೆ ಇವಾಗ ನೀವೇ ನೋಡ್ತಾ ಇದ್ದೀರಾ, ತುಂಬಾ ಮಳೆ ಬೀಳ್ತಾ ಇದೆ. ಬೇರೆ ಕಡೆ ಎಲ್ಲ ಕರಾವಳಿ ಭಾಗಗಳಲ್ಲೆಲ್ಲ ತುಂಬಾ ಸಿಕ್ಕಾಪಟ್ಟೆ ಒಂದು ಮಳೆ ಬೀಳ್ತಾ ಇದೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಪಾರ್ಸಲ್ ಹೋಗ್ತಾ ಇಲ್ಲ. ಅಂದರೆ ಈ ಹಾಗಲಕಾಯಿ ತುಂಬಾ ರಫ್ತಾಗೋದು ಅಂತ ಹೇಳಿದ್ರೆ ಮಂಗಳೂರು ಮತ್ತು ಕೇರಳ, ಕೊಚ್ಚಿ ಈ ರೀತಿಯಾಗಿ ಜಾಸ್ತಿ ರಫ್ತಾಗುತ್ತೆ. ತಮಿಳ್ನಾಡು ಮತ್ತು ಮೆಡ್ರಾಸು ಇದಕ್ಕೆಲ್ಲ ಜಾಸ್ತಿ ರಫ್ತಾಗುತ್ತೆ. ಆ ಕಡೆ ಲಾಂಗ್ ಹೋಗೋಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇವಾಗ ಟಿವಿಗಳಲ್ಲೆಲ್ಲ ನೀವೇ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಒಂದು ಮಳೆ ಬೀಳ್ತಾ ಇದೆ. ಆ ಒಂದು ಮಳೆ ಒಂದು ಬೀಳೋ ಒಂದು ಕಾರಣಕ್ಕೆ ಪಾರ್ಸಲು ಹೋಗ್ತಾ ಇಲ್ಲ. ಅಂದರೆ ಮಳೆ ಇಲ್ಲ ಅಂತ ಹೇಳಿದ್ರೆ ಇನ್ನೂ ತುಂಬ ಒಳ್ಳೆ ರೇಟ್ ಇರೋದು, ಪರವಾಗಿಲ್ಲ. ಇಷ್ಟು ಮಾತ್ರ ಆದ್ರೂ ಏನು ಲಾಸ್ ಇಲ್ಲ ಹಾಗಲಕಾಯಿನಲ್ಲಿ. ಹಾಗಲಕಾಯಿ ಏನಿದೆ ಸುಮಾರು ಒಂದು KG 25 ರೂಪಾಯಿ, 25 ರೂಪಾಯಿ, 25 ರೂಪಾಯಿ ಹೋದರೂ ಕೂಡ ಅದರಲ್ಲಿ ಲಾಸ್ ಬರೋದಿಲ್ಲ. 20 ರೂಪಾಯಿ, 25 ರೂಪಾಯಿ ಹೋದರೂ ಕೂಡ ಹಾಗಲಕಾಯಲ್ಲಿ ಲಾಸ್ ಬರೋದಿಲ್ಲ. ಇದು ಕೂಡ ಒಳ್ಳೆ ರೇಟ್ ಅಂತಲೇ ಹೇಳ್ಬೋದು. ಇವಾಗ ಬಂದು ಸುಮಾರು 40 ರೂಪಾಯಿ ಇದೆ. ಇನ್ನೇನು ಸ್ವಲ್ಪ ಮಳೆಗಳೇನಾರ ಕಮ್ಮಿ ಆಗಿ ಗಾಡಿಗಳು ಪಾಸ್ ಆಗೋದೆಲ್ಲ ಹಾಗೆ ಆಗೋದ್ರೆ ಆವಾಗ ಇನ್ನೂ ಒಳ್ಳೆ ರೇಟ್ ಅಂತೂ ಬಂದೇ ಬರುತ್ತೆ. ಓಕೆ, ನೋಡೋಣ ಎಷ್ಟವರೆಗೂ ರೇಟ್ ಬರುತ್ತೆ ಅಂತ. ಇವಾಗ ಶಾಂಪಲ್ ಮಾತ್ರ ನಾನು ವ್ಲಾಗ್ ಮಾಡಿದ್ದೀನಿ, ಅಲ್ಲೊಂದು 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 ಮಾತ್ರ ಕಾಯಿತ್ತು. ಆದರೆ ಇನ್ನೂ ಒಂದು ವ್ಲಾಗ್ ಮಾಡ್ತೀನಿ. ಅಂದರೆ ಇವಾಗ ನಮ್ಮ ತೋಟ ಏನು ನೋಡ್ತಾ ಇದ್ದೀರಾ, ಈ ಒಂದು ತೋಟಕ್ಕೆಲ್ಲ ಅಂದರೆ ಇನ್ನೂ ಸ್ವಲ್ಪ ಕವರ್ ಆಗಬೇಕು ನಂದಷ್ಟೇ. ಇನ್ನೂ ಸುಮಾರು ಇನ್ನೊಂದು ವಾರಕ್ಕೆಲ್ಲ ಬಹುಶಃ ಕವರ್ ಆಗ್ಬೋದು. ಅಂದರೆ ಕವರ್ ಅಂತ ಹೇಳಿದ್ರೆ ಅಲ್ಲಲ್ಲಿ ನಿಮಗೆ ಸೆಂಟ್ರಲ್ ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ, ಆ ಒಂದು ಗ್ಯಾಪ್ ಎಲ್ಲ ಕಂಪ್ಲೀಟಾಗಿ ಕವರ್ ಆಗಬೇಕು. ಕಂಪ್ಲೀಟಾಗಿ ಕವರ್ ಆಗಬೇಕು. ಆ ರೀತಿಯಾಗಿ ಕವರ್ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಕಾಯಿ ಎಲ್ಲ ಫುಲ್ ಕಾಯಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಏನಂದರೆ ತೋಟ ಬಿಟ್ಟು ಹೋಗೋಕ್ಕೆ ಮನಸ್ಸಿರಲ್ಲ. ಪಕ್ಕ ಪಕ್ಕದಲ್ಲಿ ಪಕ್ಕ ಪಕ್ಕದಲ್ಲಿ ಅಂದರೆ ಸೇಮ್ ಒಂಥರ ಗರ್ಕೆ ಹುಲ್ಲು ಹೇಗೆ ಬೆಳೆದಿರುತ್ತೆ ಅದೇ ರೀತಿಯಾಗಿ ಹಾಗಲಕಾಯಿನೂ ಕೂಡ ಬರುತ್ತೆ ಫುಲ್ ಕಾಯಲ್ಲಿ. ಅಂದರೆ ಅದು ಕೂಡ ತುಂಬ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಅದನ್ನೇನೋ ನೋಡ್ಕೊಂಡು ಕೂತ್ಕೊಂಡ್ರೆ ತೋಟನ ಬಿಟ್ಟು ಹೋಗೋಕ್ಕೆ ಮನಸ್ಸಿರಲ್ಲ, ಆ ರೀತಿಯಾಗಿರುತ್ತೆ. ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೀವು ಮಿಸ್ ಮಾಡ್ತೀರಾ. ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗೂ ಕೂಡ ಫಸ್ಟ್ನೇದಾಗಿ ನೀವು ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಅಂದರೆ ಹಾಗಲಕಾಯಿಯಲ್ಲಿ ಇವತ್ತು ನಾವು ಶಾಂಪಲ್ ಕಿತ್ತಿದ್ದೀವಿ.
ಪರವಾಗಿಲ್ಲ, ಈ ಬೆಳೆ ಬಂದಂಗೆ ಕಾಣಿಸ್ಲಿಲ್ಲ. ಯಾಕಂತ ಹೇಳಿದ್ರೆ ತುಂಬ ಅತಿ ವೇಗವಾಗಿ ಬಂತು. ಅದೇ ರೀತಿಯಾಗಿ ನಮ್ಮ ವರ್ಕು ಕೂಡ ನಡೆದಿದೆ. ಅಂದರೆ ಇದೇ ಅಲ್ಲ, ಪ್ರತಿಯೊಂದು ಬೆಳೆನೂ ಕೂಡ ಅಷ್ಟೇ. ನಾನು ಅಂದರೆ ಒಂದು ಸರಿ ಬೆಳೆನ ನಾವು ನಾಟಿ ಮಾಡಿದ್ದೀನಿ ಅಂತ ಹೇಳಿದ್ರೆ ಅದು ಮಾರ್ಕೆಟ್ ಮುಖ ನೋಡೋವರೆಗೂ ಕೂಡ ನಮಗೆ ನಿದ್ದೆ ಬರೋಲ್ಲ. ಮಾರ್ಕೆಟ್ ಮುಖ ನೋಡೋವರೆಗೂ ನಿದ್ದೆ ಬರೋಲ್ಲ. ಅಷ್ಟು ತುಂಬ ಹಾರ್ಡ್ ವರ್ಕ್ ಅದರಲ್ಲಿ ಮಾಡ್ತೀವಿ, ಅಷ್ಟೇ ಇಂಟ್ರೆಸ್ಟಲ್ಲಿ ಪ್ರತಿಯೊಂದು ಕೂಡ ನಾವು ಮಾಡ್ತೀವಿ. ಅಂದರೆ ಕಷ್ಟ ಬಿದ್ದರೆ ದೇವರು ಎಲ್ಲಿದ್ರೂ ಕೂಡ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಅಲ್ವಾ? ದೇವ್ರೇನು ಯಾವಾಗೂ ನಾನು ಮುಂದೆ ಕೂತ್ಕೋ ಪೂಜೆ ಮಾಡ್ಕೊಂಡು ಕೂತ್ಕೋ ಅಂತ ಹೇಳಿಲ್ಲ, ಯಾವ ದೇವರು ಕೂಡ ಹೇಳಿಲ್ಲ. ಕಷ್ಟ ಪಟ್ಟರೆ ಅಂದರೆ ದೇವ್ರನ್ನ ನಾವು ಕೂಡ ನಂಬ್ತೀವಿ. ದಿನ ಬೆಳಗಾದ್ರ ಒಂದು ದೇವ್ರಿಗೆ ಒಂದು ಕೈ ಮುಗಿಯೋದು, ನಮ್ಮ ಕೆಲಸ ನಾವು ಮಾಡೋದು, ಆ ರೀತಿಯಾಗಿ ಮಾಡ್ತೀವಿ. ಅಂದರೆ ಕಷ್ಟ ಬಿದ್ದರೆ ಪ್ರತಿಯೊಂದರಲ್ಲೂ ಕೂಡ ಅಷ್ಟೇ, ದೇವ್ರು ಯಾರಿಗೂ ಕೂಡ ಮೋಸ ಮಾಡಲ್ಲ, ಪ್ರತಿಯೊಂದರಲ್ಲೂ ಕೂಡ ಯಶಸ್ಸು ಕೊಟ್ಟೇ ಕೊಡ್ತಾನೆ. ಏನಂದರೆ ಸ್ವಲ್ಪ ತಡ ಆಗ್ಬೋದು ಅಷ್ಟೇ ಅಲ್ವಾ, ಸ್ವಲ್ಪ ತಡ ಆಗ್ಬೋದು, ಆದರೆ ಪ್ರತಿಫಲ ಅದಕ್ಕೆ ತಕ್ಕಂಗೆ ಸಿಕ್ಕೇ ಸಿಕ್ಕುತ್ತೆ. ಓಕೆ, ಇನ್ನು ಹಾಗಲಕಾಯಿ ಸ್ಯಾಂಪಲ್ ಇವತ್ತು ಕಿತ್ತಿದ್ದಾಯಿತು, ಸುಮಾರು 2 ಬಾಕ್ಸ್ ಸಿಕ್ಕಿದ್ದಾಯಿತು. ಅಂದರೆ ಆ ಪ್ಯಾಕಿಂಗ್ ಎಲ್ಲ ಮಾಡೋದು ಆಲ್ರೆಡಿ ನಾನು ವ್ಲಾಗ್ ಮಾಡಿದ್ದೀನಿ, ಮತ್ತು ವ್ಲಾಗ್ ಮಾಡಿಲ್ಲ, ಮಾಡೋಕ್ಕೆ ಟೈಮು ಸಿಗಲಿಲ್ಲ. ಯಾಕಂತ ಹೇಳಿದ್ರೆ ಗಾಡಿ ಅರ್ಜೆಂಟಾಗಿ ಬಂದೇ ಬಿಡ್ತು. ಅವ್ರಿಗೆ ನಾವು <laughs> ಯಾಕಂತ ಹೇಳಿದ್ರೆ ಅವ್ರಿಗೆ ಪಾಪ ನಮ್ಮಂಥವ್ರು ಎಷ್ಟೋ ಜನ ಅಂದರೆ ಸುಮಾರು ಪಾಯಿಂಟ್ಗಳು ಅವ್ರು ಓಡಾಡಬೇಕಾಗುತ್ತೆ. ಅಂದರೆ ಸುಮಾರು ನಮ್ಮ ತೋಟಕ್ಕೆ ಒಂದು 12 ಗಂಟೆಗೆಲ್ಲ ಗಾಡಿ ಬಂತು. ಅಂದರೆ ನಾವು ಕೂಡ ಲೇಟಾಗಿ ನಾವು ಹಿಡ್ದಿದ್ದು, ಲೇಟಾಗಿ ಕಟಾವು ಮಾಡೋಕ್ಕೆ ಹಿಡಿದ್ರಿ, ಗಾಡಿ ಬೇಗ ಬಂತು. ಪಾಪ ಅವ್ರಿಗೂ ಕೂಡ ನಮ್ಮಂಗೆ ಸುಮಾರು ಒಂದು 15 ತೋಟ, 20 ತೋಟ, 25 ತೋಟ ಈ ರೀತಿಯಾಗಿ ಒಂದೊಂದು ತೋಟಗಳು ಕೂಡ ಓಡಾಡಬೇಕು. ಸುಮಾರು 3 ಗಂಟೆಗೆಲ್ಲ ನಮ್ಮ ಊರು ಬಿಟ್ಟರೆ ಸುಮಾರು ಕಳಸಿಪಾಳ್ಯ ಮಾರ್ಕೆಟ್ ಬಂದು 5 ಗಂಟೆಗೆಲ್ಲ ಹೋಗಿ ಸೇರ್ತಾರೆ. ಆ ರೀತಿಯಾಗಿ 5 ಗಂಟೆಗೆಲ್ಲ ಹೋಗ್ಬಿಟ್ರೆ ಪ್ರತಿಯೊಂದು ತರಕಾರಿಗೂ ಕೂಡ ಒಳ್ಳೆ ಬೇಡಿಕೆ ಇರುತ್ತೆ. ಯಾಕಂತ ಹೇಳಿದ್ರೆ ಸುಮಾರು ಒಂದು 5:30 6 ಗಂಟೆಗೆಲ್ಲ ಬಂದು ಪಾರ್ಸಲ್ ಏನೋಗುತ್ತೆ ಅಂದರೆ ಬೇರೆ ಸ್ಟೇಟ್ಗಳಿಗೆ ಏನೋಗುತ್ತೆ ಆ ಗಾಡಿಗಳು ಅವೆಲ್ಲ ಪಾಸ್ ಆಗಿಬಿಡುತ್ತೆ. ಆ ಗಾಡಿಗಳೇನ ಪಾಸ್ ಆಗಿದೆ ಅಂತ ಹೇಳಿದ್ರೆ ತರಕಾರಿಗೆ ಬೆಲೆ ಇರೋದಿಲ್ಲ, ಅಷ್ಟು ಡಿಮ್ಯಾಂಡ್ ಇರೋದಿಲ್ಲ. ಅದಕ್ಕೋಸ್ಕರ ಟೈಮಿಂಗ್ಸ್ ಕೂಡ ಪಿಕಪ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಟೈಮು ಟೈಮ್ ಸಿಕ್ಕರೆ ಖಂಡಿತವಾಗೂ ಪ್ಯಾಕಿಂಗ್ ಮಾಡೋದು ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.